ಪ್ರಿಯ ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ದಿನಾಂಕ 26.06.2025ರಂದು ನರಸಿಂಹರಾಜಪುರ ಠಾಣಾ ವ್ಯಾಪ್ತಿಯ ಕುರುಕುಬಳ್ಳಿ ದೇವಸ್ಥಾನಕ್ಕೆ ಹೋಗುವ ರಸ್ತೆಯ ಹತ್ತಿರ ವಾಕ್ ಮಾಡುತ್ತಿದ್ದ 64 ವರ್ಷ ವಯಸ್ಸಿನ ಮಹಿಳೆಯ ಕುತ್ತಿಗೆಯಲ್ಲಿದ್ದ 38 ಗ್ರಾಂ ಬಂಗಾರದ ಸರವನ್ನು ಕಿತ್ತುಕೊಂಡ ಹೋದ ಪ್ರಕರಣ ದಾಖಲಾಗಿತ್ತು. ಈ ವಿಚಾರವಾಗಿ ಕಳ್ಳರ ಬೆನ್ನು ಬಿದ್ದ ಪೊಲೀಸರು ದಕ್ಷಿಣ ಕನ್ನಡ, ಶಿವಮೊಗ್ಗ ಮತ್ತು ಹಾಸನ ಜಿಲ್ಲೆಗಳಲ್ಲಿ ಕಳ್ಳತನ ಮಾಡಿದ್ದು ಬೆಳಕಿಗೆ ಬಂದಿರುತ್ತದೆ. ಅಲ್ಲದೆ ಕಳ್ಳತನ ಮಾಡುವಾಗ ಬಳಸಿದ್ದ ಬೈಕ್ ಮತ್ತು 7,50,069 ಗ್ರಾಂ ಚಿನ್ನಾಭರಣವನ್ನು ವಶಪಡಿಸಿಕೊಂಡಿರುತ್ತಾರೆ. ಈ ಪ್ರಕರಣ ಭೇದಿಸಿದ ಎನ್ಆರ್ಪುರ ಪಿಎಸ್ಐ ನಿರಂಜನ್ ಗೌಡ, ಶ್ರೀಮತಿ ಜ್ಯೋತಿ, ಎಎಸ್ಐ ನಟರಾಜ್ ಮತ್ತು ಪೊಲೀಸ್ ಸಿಬ್ಬಂದಿಗಳಾದ ಪರಮೇಶ್, ಸೋಮೇಶ್, ಶಿವರುದ್ರಪ್ಪ, ಯುಗಂಧರ್, ನವೀನ್ ಕೌಶಿಕ್, ಚಂದ್ರಕಾಂತ್, ಕಾಂತೇಶ್, ಸ್ವರೂಪ್ ರೇವಗೊಂಡ, ಬೀರಾದಾರ್ ಪುನೀತ್, ಮಧು ಮತ್ತು ಶಂಕರ್ ಅವರು ಕಾರ್ಯನಿರ್ವಹಿಸಿದ್ದು, ಎನ್ಆರ್ಪುರ ತಾಲೂಕು ಜನತೆ ಇವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. News hub, Koppa, Chikkamagaluru. ಪ್ರಿಯ ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ಬಾಳೆಹೊನ್ನೂರು ಬಳಿಯ ಸೀಗೋಡುವಿನಲ್ಲಿ ಮಿನಿ ಬಸ್ ಪಲ್ಟಿ. ಗಾಯಾಳುಗಳನ್ನು ಬಾಳೆಹೊನ್ನೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬೆಂಗಳೂರಿನಿಂದ ಆಗುಂಬೆ ಪ್ರವಾಸಕ್ಕೆ ಹೊರಟಿದ್ದ ಮಿನಿ ಬಸ್ ಪಲ್ಟಿಯಾಗಿದ್ದು, ಮಂಜಿನಿಂದ ಕೂಡಿದ ವಾತಾವರಣವೇ ಇದಕ್ಕೆ ಕಾರಣ ಎನ್ನಲಾಗಿದೆ. ಬಾಳೆಹೊನ್ನೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.